ನಮಸ್ಕಾರ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ Namma Hassan TV news. ನಾನು ನಂದಿನಿ. ಈಗ ಮುಖ್ಯಾಂಶಗಳು.
ಪ್ರಜ್ವಲ್ ಬಂಧನಕ್ಕೆ ಆಗ್ರಹಿಸಿ ಮೇ 30 ಹಾಸನ ಚಲೋ ಬೃಹತ್ ಸಮಾವೇಶ, ರಾಜ್ಯ ಸಂಘಟನೆಗಳ ಘೋಷಣೆ. ಲೈಂಗಿಕ ಹಗರಣದ ಆರೋಪಿ ಪ್ರಜ್ವಲ್ ರೇವಣ್ಣ ಮೇಲೆ ಕ್ರಮಕ್ಕೆ ತಮ್ಮ ತಕರಾರು ಇಲ್ಲ ಎಂದು ಸ್ಪಷ್ಟಪಡಿಸಿದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ. ಸಕಲೇಶಪುರ ಯಶಸ್ವಿಯಾಗಿ ನಡೆದ ರೈಲ್ವೆ ದುರಂತ ಅಣುಕು ಪ್ರದರ್ಶನ, ಸಾಥ್ ನೀಡಿದ ಜಿಲ್ಲಾಡಳಿತ.
ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯ ಆರೋಪದಡಿ ದೂರು ದಾಖಲಾಗಿರುವ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಆಗ್ರಹಿಸಿ ಇದೇ ತಿಂಗಳ 30ರಂದು ಬೃಹತ್ ಹೋರಾಟ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ.
ಇಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನಡೆದ ರಾಜ್ಯಮಟ್ಟದ ಸಮಾಲೋಚನೆ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಗಿದ್ದು, ಕರ್ನಾಟಕ ರಾಜ್ಯ ಜನಪರ ಚಳವಳಿಗಳ ನೇತೃತ್ವದಲ್ಲಿ ಹೋರಾಟಕ್ಕೆ ಕರೆ ನೀಡಲಾಯಿತು. ರಾಜ್ಯಾದ್ಯಂತ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಸೇರಿ ಬೃಹತ್ ಪ್ರತಿಭಟನೆ ನಡೆಸಬೇಕು ಎಂದು ಕರೆ ಕೊಡಲಾಯಿತು. ವಿವಿಧ ಜನಪರ, ರೈತ, ಕಾರ್ಮಿಕ, ಯುವಜನ, ಮಹಿಳಾ, ವಿದ್ಯಾರ್ಥಿ ಸಂಘಟನೆಗಳು ಹೋರಾಟಕ್ಕೆ ಬೆಂಬಲ ಸೂಚಿಸಿದವು. ಪ್ರಜ್ವಲ್ ರೇವಣ್ಣ ಬಂಧನ ಆಗಬೇಕು, ಜೊತೆಯಲ್ಲಿ ಸಂತ್ರಸ್ತ ಮಹಿಳೆಯರ ಘನತೆ ರಕ್ಷಣೆಯಾಗಬೇಕು. ಇದಕ್ಕಾಗಿ ರಾಜ್ಯವ್ಯಾಪಿ ಬೃಹತ್ ಚಳವಳಿ ರೂಪಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ಸಾಕಷ್ಟು ಪ್ರಕರಣಗಳಿದ್ದ ಪಕ್ಷದಲ್ಲಿ ಅವೆಲ್ಲವುಗಳ ಬಗ್ಗೆಯೂ ತನಿಖೆ ಮಾಡಲಿಕ್ಕೆ ಆ ತನಿಖಾಧಿಕಾರಿಗೆ ಅಧಿಕಾರ ಇರ್ತದೆ. ಅದಕ್ಕೆ ಮತ್ತು ನಮ್ಮ SIT ಏನಿದೆ, that can do this job. It's already in the process. Cognizance ತೆಗೆದುಕೊಂಡು ಆಗಿದೆ ಇದರಲ್ಲಿ. It's a cognizable offence. Cognizance has already been taken. SIT is already constituted. SIT is conducting investigation. In the process of investigation, ನಡೆಯುವ ಇನ್ವೆಸ್ಟಿಗೇಷನ್ ಅಲ್ಲಿ ಇದು ಎಷ್ಟು ಪ್ರಕರಣಗಳಿವೆ ಅವೆಲ್ಲವುಗಳ ಬಗ್ಗೆ ಕೂಡ ಮಾಡ್ಲಿಕ್ಕೆ ಸಾಧ್ಯ. ನೀವು ಗಣಿ ಪ್ರಕರಣ ನೋಡಿದ್ರಲ್ಲ, ನಮ್ಮಲ್ಲಿ ಬಳ್ಳಾರಿ ಜಿಲ್ಲೆ ನಡೆದಿರುವಂತದ್ದು.
ಈ ಹಾಸನ್ನೊಳಗಿನ ರಿಪಬ್ಲಿಕ್ ಏನಿದೆ, ಈ ಪಾಳೆಗಾರಿ ದಬ್ಬಾಳಿಕೆ ಮಾಡುತ್ತಿರುವಂಥ ದೇವೇಗೌಡರ ಕುಟುಂಬ, ಅವ್ರ ಮಗ, ಮೊಮ್ಮಗ, ಸಣ್ಣ ಮಗ, ಸೊಸಿ ಯಾರ್ಯಾರಿದ್ದರು ಅವ್ರ ದಬ್ಬಾಳಿಕೆಯನ್ನು ಶಾಶ್ವತವಾಗಿ ನಿಲ್ಲಿಸುವಂಥ ಒಂದು ದೊಡ್ಡ ಹೋರಾಟವನ್ನು ಇದೇ ತಿಂಗಳು 30ನೇ ತಾರೀಕಿಗೆ ಹಮ್ಮಿಕೊಂಡಿದ್ದೇವೆ. ಪ್ರಜ್ವಲ್ ರೇವಣ್ಣನನ್ನು ತಕ್ಷಣವೇ ಯಾವ ಬಿಲದಲ್ಲಿ ಮುಚ್ಕೊಂಡಿದ್ರು ಕೂಡ ಸರ್ಕಾರಕ್ಕೆ ಮೀರಿದ್ದೇನಲ್ಲ, ಕೇಂದ್ರ ಸರ್ಕಾರ ಅವನನ್ನು ಹಿಡಿತಂದು ಕಠಿಣವಾದ ಶಿಕ್ಷೆಗೆ ಒಳಪಡಿಸಬೇಕು. ಅನೇಕ ಡಿಮಾಂಡ್ಗಳು ಕೂಡ ನಾವು ಅವತ್ತು ಇಟ್ಟಿದ್ದೇವೆ. ಮತ್ತು ಅವತ್ತಿನ ಹೋರಾಟಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ದಲಿತ, ರೈತ, ಕಾರ್ಮಿಕ, ಮಹಿಳಾ, ಅಲ್ಪಸಂಖ್ಯಾತ, ಲೈಂಗಿಕ ಅಲ್ಪಸಂಖ್ಯಾತ, ಯುವಜನ, ವಿದ್ಯಾರ್ಥಿ, ವಿಜ್ಞಾನ ಸಂಘಟನೆ, ಹೀಗೆ ಎಲ್ಲ ಪ್ರಗತಿಪರ ಮಾನವಪರವಾಗಿರ್ತಕ್ಕಂಥ ಸಂಘಟನೆಗಳಿಂದ ತಾವಾಗೇನೆ ಸ್ವಯಂ ಸಿದ್ಧರಾಗಿ ಜನ ಬರ್ತಾರೆ. ಅವತ್ತಿನ ದಿವಸ ಕರ್ನಾಟಕದ ಎಲ್ಲ ದಾರಿಗಳು.
ಇದುವರೆಗಿನ ತನಕ ಇಷ್ಟು ದೊಡ್ಡ ಲೈಂಗಿಕ ಹತ್ಯಾಕಾಂಡ ಹಾಸನದಲ್ಲಿ ನಡೆದ ನಂತರದಲ್ಲಿ ಈಗಾಗಲೇ ತಿಂಗಳಾಗ್ತಾ ಬಂತು, 22ಕ್ಕೆ ತಿಂಗಳಾಗುತ್ತೆ.
ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಈ ಹೆಣ್ಮಕ್ಳಿಗೆ ಆತ್ಮಸ್ಥೈರ್ಯ ತುಂಬುವಂತ ಮಾತುಗಳನ್ನ ಆಡಬೇಕಾಗಿತ್ತು. ನಾವು ಇನ್ನಾದರೂ ಈಗಲಾದರೂ ಕೂಡ ಮುಖ್ಯಮಂತ್ರಿಗಳು ಬಂದು ಜಿಲ್ಲೆಗೆ ಆಗಮಿಸಿ ಅವರು ಬಹಿರಂಗ ಪತ್ರಿಕಾಗೋಷ್ಠಿಯ ಮೂಲಕ ಹೆಣ್ಮಕ್ಳಿಗೆ ರಕ್ಷಣೆಯ ಭರವಸೆಯನ್ನ ಮತ್ತು ಅವ್ರಿಗೆ ಗೌಪ್ಯತೆಯ ಭರವಸೆಯನ್ನ ಮತ್ತು ಸರ್ಕಾರದಿಂದ ಅವರು ಏನನ್ನ ನಿರೀಕ್ಷಿಸ್ತಿದ್ದಾರೆ, ಕಾನೂನು ಸಲಹೆ ಇರ್ಬೋದು ಅಥವಾ ಅವ್ರಿಗೆ ಬೇಕಾದಂಥ ಪರಿಹಾರ ಇರ್ಬೋದು, ಪುನರ್ವಸತಿ ಇರ್ಬೋದು, ಈ ರೀತಿಯಾದಂಥ ಏನೇ ಸರ್ಕಾರದ ಸೌಲಭ್ಯಗಳಿದೆ ಅದನ್ನ ಘೋಷಣೆ ಮಾಡಬೇಕು ಮುಖ್ಯಮಂತ್ರಿಗಳು ಅಂತ ಹೇಳಿ ಈ ಮೂಲಕ ನಾವೆಲ್ಲರೂ ನಮ್ಮೆಲ್ಲ ಸಂಘಟನೆಯ ಮೂಲಕ ನಾವಿವತ್ತು
HD Revanna shame shame. Prajwal Revanna shame shame. Deve Gowda family shame.
ಸಭೆಯಲ್ಲಿ 10 ಹಲವು ಸಂಘಟನೆಗಳ ನೂರಾರು ಮುಖಂಡರು, ಹೋರಾಟಗಾರರು, ಚಿಂತಕರು, ಸಾಹಿತಿಗಳು ಭಾಗಿಯಾಗಿದ್ದರು.
ಪ್ರಜ್ವಲ್ ರೇವಣ್ಣ ಬಗ್ಗೆ ಕ್ರಮಕ್ಕೆ ನಮ್ಮ ಯಾವುದೇ ತಕರಾರಿಲ್ಲ ಎಂದು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಅವರು ಶನಿವಾರ ತಮ್ಮ ಮೊದಲ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ.
ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಬೆಳಕಿಗೆ ಬಂದು ಸುಮಾರು ಒಂದು ತಿಂಗಳಾಗ್ತಾ ಬಂದಿದೆ. ಇಲ್ಲಿಯವರೆಗೂ ಪ್ರಕರಣದ ಬಗ್ಗೆ ಒಂದೇ ಒಂದು ಮಾತನಾಡದ ಅವರು, ಈ ವೇಳೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಕ್ರಮ ಕೈಗೊಳ್ಳಲು ನಮ್ಮ ಯಾವುದೇ ತಕರಾರಿಲ್ಲ. ನಮ್ಮ ಕುಟುಂಬಕ್ಕೆ ಹಿನ್ನಡೆ ತರುವ ಪ್ರಯತ್ನ ನಡೆಯುತ್ತಿದೆ. ಇದೆಲ್ಲದರ ಬಗ್ಗೆ ಎಚ್.ಡಿ. ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ ಅಂತ ಹೇಳಿದರು. ತಮ್ಮ ಜನ್ಮದಿನದ ಪ್ರಯುಕ್ತ ಜೆಪಿ ನಗರದ ತಿರುಮಲಗಿರಿ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಅವರು, ಎಚ್.ಡಿ. ರೇವಣ್ಣ ಅವರ ವಿಚಾರ ಕೋರ್ಟ್ನಲ್ಲಿದೆ, ಅದರ ಬಗ್ಗೆ ನಾನು ಪ್ರತಿಕ್ರಿಯಿಸಲ್ಲ. ಪ್ರಜ್ವಲ್ ರೇವಣ್ಣ ಮೇಲೆ ಕ್ರಮ ತೆಗೆದುಕೊಳ್ಳಲು ನಮ್ಮ ಯಾವುದೇ ತಕರಾರಿಲ್ಲ. ಆದರೆ ಎಚ್.ಡಿ. ರೇವಣ್ಣ ಅವರ ಮೇಲೆ ಮಾಡಿರುವುದು ಸರಿಯಿಲ್ಲ. ಎಚ್.ಡಿ. ರೇವಣ್ಣ ಅವರ ಮೇಲೆ ಯಾವ ರೀತಿ ಕೇಸ್ಗಳು ಸೃಷ್ಟಿಸುತ್ತಾರೆ ಎಂದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಎಚ್.ಡಿ. ರೇವಣ್ಣ ಅವರಿಗೆ ಒಂದರಲ್ಲಿ ಬೇಲ್ ಸಿಕ್ಕಿದೆ, ಮತ್ತೊಂದರ ತೀರ್ಪು ಸೋಮವಾರ ಇದೆ ಅಂತ ಹೇಳಿದರು. ಪ್ರಜ್ವಲ್ ರೇವಣ್ಣ ಹೊರದೇಶಕ್ಕೆ ಹೋಗಿದ್ದಾರೆ. ಎಚ್.ಡಿ. ಕುಮಾರಸ್ವಾಮಿ ಅವರು ನಮ್ಮ ಇಡೀ ಕುಟುಂಬದ ಪರವಾಗಿ ಕಾನೂನು ವ್ಯಾಪ್ತಿಯಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನ ಮಾಡ್ತಿದ್ದಾರೆ. ಈ ಪ್ರಕರಣದಲ್ಲಿ ಅನೇಕ ಜನರಿದ್ದಾರೆ. ಅವರ ಹೆಸರನ್ನ ನಾನು ಈ ಸಂದರ್ಭದಲ್ಲಿ ಹೇಳುವುದಕ್ಕೆ ಹೋಗಲ್ಲ. ಎಲ್ಲರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಸಂತ್ರಸ್ತರಿಗೆ ಪರಿಹಾರ ಕೊಡಿಸಬೇಕು. ಇದೆಲ್ಲ ಸೇರಿ ಅನೇಕ ವಿಷಯಗಳನ್ನ ಕುಮಾರಸ್ವಾಮಿ ಅವರು ನನಗೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ ಅಂತ ಹೇಳಿದ್ರು.
CPIM, ರೈತ ಸಂಘ, ಚಳವಳಿ, ವಿವಿಧ ಸಂಘ ಸಂಸ್ಥೆಗಳು, ನಾನೊಬ್ಬನೇ ಮಾಡ್ತೀನಿ ಅಂತ ವಾದ ಮಾಡಲ್ಲ. ಅವರೆಲ್ಲರೂ ಇದ್ರ ಬಗ್ಗೆ ವಿರೋಧ ಇದ್ದಾರೆ. ಈಗಾಗಲೇ ಕಾಂಗ್ರೆಸ್ಸು ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಇದರಲ್ಲಿ ಇದರ ಕ್ರೆಡಿಟ್ ನಾನೇ ತಗೋಬೇಕು ಅಂತ ಏನಿಲ್ಲ. ದಯಮಾಡಿ ಯಾರೂ ಅನ್ಯತಾ ಭಾವನೆ ಮಾಡಬೇಡಿ.
ಇಂಥ ಸಂಕಟದಲ್ಲಿ ನಮ್ಮ ರೈತರು ಒಂದ್ ಕಡೆ ದೇವರಾಜ ಅರಸು ಕಾಲದಿಂದ ನನ್ನ ಕಾಲದಿಂದ ಏನನ್ನು ನಾವು ತಿದ್ದುಪಡಿ ಮಾಡಿದ್ದೇವೆ. 1961 ಭೂ ಕಾಯ್ದೆಗೆ ಅಂತ ತಿದ್ದುಪಡಿ ಆಗಿದೆ. ಅದೆಲ್ಲರೂ ವಿವರವನ್ನು ಕೊಟ್ಟಿದ್ದೇವೆ, ತಮ್ಮ ಕೈಗೆ ಸೇರುತ್ತೆ. ಈ ಮೂರು ಅಂಶಗಳ ಬಗ್ಗೆ ಪೂರ್ತಿ ಡೀಟೇಲ್ಸ್ ಅನ್ನು ಹೇಳಿದ್ದೇವೆ. ಅದು ತಾವು ದಯಮಾಡಿ ಗಮನ ಹರಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಈ ದೃಷ್ಟಿ ಮಾಧ್ಯಮದವರಿಗೆ ಏನು ನಾನು ಕೊಟ್ಟಿದ್ದೇನೆ, ಅವ್ರು ಇಮ್ಮಿಡಿಯೇಟ್ ಆಗಿ ಫ್ಲ್ಯಾಶ್ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಅಚ್ಚು ಮಾಧ್ಯಮದವರಿಗೆ ಇದರ ಪೂರ್ಣ ವಿವರವನ್ನ ನಾವು ಮೂರು ಕಾಯ್ದೆಗಳ ಬಗ್ಗೆ ತಿದ್ದುಪಡಿ ಬಗ್ಗೆ ನಾವು ವಿವರವಾದಂಥ ಇದನ್ನು ಕೊಟ್ಟಿದ್ದೇವೆ, ಅನಾಹುತ ಏನಾಗುತ್ತೆ ಅನ್ನೋದ್ರ ಬಗ್ಗೆ. ದಯಮಾಡಿ ನಾನು ನಂದೇ ಪಕ್ಷ ಹೋರಾಟ ಮಾಡಿ, ದೇವೇಗೌಡರೊಬ್ಬರೇ ರೈತರ ಪರ ಹೋರಾಟ ಮಾಡಿದ್ದಾರೆ. ನಾನು ಹೋರಾಟ ಮಾಡಿದ್ದೀನಿ ಹಿಂದೆ, ಅದು ಬೇರೆ ವಿಷಯ, ಆ ಕಾಲ ಬೇರೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ಒಂದು ಅಧಿಕೃತ ವಿರೋಧಿ ಪಕ್ಷ, ಇನ್ನೊಂದು ನಮ್ದು ಎರಡನೇ ಪಕ್ಷ, ಅದು ಮಾನ್ಯತೆ ಕೊಡಬೇಕು. ಬೇಕಾ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ನನಗೆ 24 ಜನ ಮೇಲಿದ್ರೆ ಕೊಡಬೇಕು, ನಮ್ಮಲ್ಲಿ 35 ಜನ ಇದ್ದಾರೆ. ಆದರೆ ನಾನು ಯಾರ ಬಗ್ಗೆನೂ ದೂರು ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ನಾನು ಕೆಲವರು ಸಂಪರ್ಕ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ, ಅದಾದ್ಮೇಲೆ ನಿಮಗೆ ತಿಳಿಸ್ತೇನೆ. ಈ ವಿಷಯದಲ್ಲಿ ನಮ್ಮದು ಒಂದು ಪ್ರಾದೇಶಿಕ ಪಕ್ಷ, ನಮ್ಮ ದೃಢವಾದಂಥ ಹೋರಾಟ ಇದೆ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಈ ವಿಷಯದಲ್ಲಿ ಕೊನೆಯ ಘಟ್ಟದವರೆಗೂ ತಗೊಂಡು ಹೋಗ್ತೀನಿ ನಾನು. ಇದರಲ್ಲಿ ಏನು ಯಾವ ದಾಕ್ಷಿಣ್ಯ ಇಲ್ಲ. ಅದರಿಂದ ನನ್ನ ಮನಸ್ಸಿಗೆ ನೋವಾಗಿ ಇವತ್ತು ಈ ಕೊರೋನಾ ಇದ್ರೂ ಬಹಳ ಒಂದೆರಡು ತಿಂಗಳ ಹಿಂದೆ ಕರೆದಿದ್ದೆ ಅಂತ ಕಾಣುತ್ತೆ ಆಫೀಸ್. ನಮ್ಮ ಆಫೀಸಲ್ಲೇ ಮೀಟ್ ಮಾಡೋಣ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ. ತಾವೆಲ್ಲ ಬಂದಿದ್ದೀರಿ, ನಾನು ತುಂಬಾ ಆಭಾರಿಯಾಗಿದ್ದೇನೆ. ಇನ್ನೊಂದು ವಿಷಯ ಹೇಳ್ತೇನೆ. 1ನೇ ತಾರೀಕು ಈ ಕರೋನಾ ಬಗ್ಗೆ ರಾಜ್ಯ ಸರ್ಕಾರ ತೆಗೆದಿರತಕ್ಕಂಥ ಕೆಲವು ನಿಯಮಗಳೇನಿದೆ, ಅದರ ವ್ಯಾಪ್ತಿಯಲ್ಲೇ ಈ ಒಂದು ಕಟ್ಟಡದ ನಮ್ಮ ಆಫೀಸ್ನ ವ್ಯಾಪ್ತಿನಲ್ಲಿ ಕೆಳಗಡೆ ಗ್ರೌಂಡ್ನಲ್ಲಿ ನಾವೇನು ಬರ್ತೀವಿ, ಫಸ್ಟ್ ಫ್ಲೋರ್ ಅಲ್ಲ, ನೆಲ, ಅದು ಅದಕ್ಕೆ ಏನು ಹೇಳ್ತಿದ್ರು, ಗ್ರೌಂಡ್ ಫ್ಲೋರ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಏನು ಬೇರೆ ಜಾಗ ಇದೆಯಲ್ಲ ಸಾಕಷ್ಟು, ಅಲ್ಲಿ ಏನು ಕಂಡೀಷನ್ಸು ಮಿನಿಸ್ಟ್ರಿ 2 ಅಡಿ ಅಥವಾ 3 ಅಡಿ ಬಿಟ್ಟು ಅವ್ರು ಕೂತ್ಕೊಳ್ಬೇಕು ಅನ್ನೋದು ವ್ಯವಸ್ಥೆನೂ ಮಾಡ್ತೀವಿ. ಒಂದೊಂದು ತಾಲೂಕಿಂದ ಕನಿಷ್ಠ ಪಕ್ಷ ಒಬ್ಬ ರೈತ ಬರಬೇಕು. ಬರೀ ರೈತ ಅಂತ ಒಂದು ಪ್ರಶ್ನೆ ಅಲ್ಲ, ಶಾಸಕರು ಇದ್ದಾರೆ, ಕೌನ್ಸಿಲ್ ಮೆಂಬರ್ಸು ಇದ್ದಾರೆ.
92ನೇ ವರ್ಷಕ್ಕೆ ಕಾಲಿಟ್ಟ ಎಚ್.ಡಿ. ದೇವೇಗೌಡ. ಇನ್ನು ತಮ್ಮ ಜನ್ಮದಿನದ ಬಗ್ಗೆ ಮಾತನಾಡಿದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು, ನಂಗೆ 91 ವರ್ಷ ಮುಗಿದು 92ನೇ ವರ್ಷಕ್ಕೆ ಕಾಲಿಟ್ಟಿದ್ದೇನೆ. 16 ವರ್ಷದಿಂದ ಮಂಡಿ ನೋವಿದೆ. ಇನ್ನೊಂದು 5-6 ವರ್ಷ ಇರ್ತೀನಿ. ಪ್ರತಿ ವರ್ಷ ವೆಂಕಟೇಶ್ವರನಿಗೆ ಪೂಜೆ ಸಲ್ಲಿಸುತ್ತಿದ್ದೇನೆ. ನನ್ನ ಅಭಿಮಾನಿಗಳಿಗೆ ಈ ವರ್ಷ ಜನ್ಮದಿನ ಆಚರಿಸಬೇಡಿ ಅಂತ ಹೇಳಿದ್ದೇನೆ. ಜೂನ್ 4ರ ಬಳಿಕ ನಿಮ್ಮೆಲ್ಲರನ್ನ ನಮ್ಮ ಪಕ್ಷದ ಕಚೇರಿಯಲ್ಲಿ ಭೇಟಿಯಾಗ್ತೇನೆ ಅಂತ ಹೇಳಿದ್ರು.
ಸಕಲೇಶಪುರ ರೈಲು ನಿಲ್ದಾಣದಲ್ಲಿ ಯಶಸ್ವಿಯಾಗಿ ನಡೆದ ರೈಲು ದುರಂತ ವಿಪತ್ತು ನಿರ್ವಹಣಾ ಅಣಕು ಪ್ರದರ್ಶನ.
ನೈಋತ್ಯ ರೈಲ್ವೆಯ ಮೈಸೂರು ವಿಭಾಗವು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ, ಅಗ್ನಿಶಾಮಕ ಇಲಾಖೆ ಮತ್ತು ರಾಜ್ಯದ ವಿವಿಧ ಸರ್ಕಾರಿ ಇಲಾಖೆಗಳ ಸಹಯೋಗದಲ್ಲಿ ಇಂದು ಸಕಲೇಶಪುರ ರೈಲು ನಿಲ್ದಾಣದಲ್ಲಿ ಸಮಗ್ರ ವಾರ್ಷಿಕ ವಿಪತ್ತು ನಿರ್ವಹಣಾ ಅಣಕು ಕವಾಯತುವನ್ನು ಪರಿಣಾಮಕಾರಿಯಾಗಿ ನಡೆಸಿತು. ಈ ಕಾರ್ಯಕ್ರಮವು ವಿಪತ್ತು ನಿರ್ವಹಣೆಯ ಸಮಯದಲ್ಲಿ ರೈಲ್ವೆ ಮತ್ತು ತುರ್ತು ಸಂದರ್ಭ ಸಿಬ್ಬಂದಿಗಳು ತಮ್ಮ ಪ್ರಾವೀಣ್ಯತೆಯೊಂದಿಗೆ ಸಂಭಾವ್ಯ ತುರ್ತು ಸ್ಥಿತಿಗಳನ್ನು ನಿರ್ವಹಿಸಲು ಸಮರ್ಪಕವಾಗಿ ಸಿದ್ಧರಾಗಿದ್ದಾರೆ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಲು ಮತ್ತು ಸಾಮರ್ಥ್ಯದ ಮೌಲ್ಯಮಾಪನ ಮಾಡಿ ಅಗತ್ಯ ತಯಾರಿಗಳನ್ನು ಹೆಚ್ಚಿಸಿಕೊಳ್ಳುವ ಉದ್ದೇಶವನ್ನು ಹೊಂದಿತ್ತು. ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಸತ್ಯಭಾಮರವರು ಸ್ಥಳೀಯ ಆಡಳಿತದ ಹಿರಿಯ ಅಧಿಕಾರಿಗಳೊಂದಿಗೆ ಅಪಘಾತದ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಖುದ್ದಾಗಿ ನಿಭಾಯಿಸಿ ನಡೆಯುತ್ತಿರುವ ರಕ್ಷಣಾ ಪ್ರಯತ್ನದ ಮೇಲ್ವಿಚಾರಣೆ ನಡೆಸಿದರು.
ನಮ್ಮ ಸಕಲೇಶ್ಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಸೌತ್ ವೆಸ್ಟರ್ನ್ ರೈಲ್ವೇಸ್ ಮೈಸೂರು ಅವರು NDRF team ಜೊತೆಗೆ ಒಂದ್ ಟ್ರೈನ್ ಆಕ್ಸಿಡೆಂಟ್ ಆದಾಗ ಯಾವ ರೀತಿ ಅವ್ರನ್ನ ವೆಕೇಟ್ ಮಾಡ್ಬೇಕು, ಟ್ರೈನ್ ಆಕ್ಸಿಡೆಂಟ್ ಆದಾಗ ಹೆಂಗೆ ಅವ್ರನ್ನ ಅಲ್ಲಿಂದ ರಕ್ಷಿಸಬೇಕು ಅನ್ನೋದನ್ನ ಒಂದು ಮಾಕ್ ಡ್ರಿಲ್ ಎಕ್ಸರ್ಸೈಸ್ ಮಾಡಿದ್ದಾರೆ. ಸೊ ಇದನ್ನ ಇಲ್ಲಿ ನಡೀತಾ ಇದೆ.
ಎಕ್ಸರ್ಸೈಸ್ ಟೈಮಲ್ಲಿ ಒಂದು ಫೋನ್ ಬಂತು. ಸೊ ಮೇಡಮ್ ಸಹ ಕನ್ಫರ್ಮೇಶನ್ಗೆ ಪ್ಲಸ್ ಮಾಕ್ ಡ್ರಿಲ್ ನೋಡೋದಕ್ಕೆ ಅಂತ ಬಂದ್ರು.
ನಗರದ ಶ್ರೀ ಶಂಕರ ಮಠದಲ್ಲಿ ಮೇ ತಿಂಗಳ 21ರ ಮಂಗಳವಾರದಂದು ಶುಲ್ಕರಹಿತ ನೇತ್ರ ತಪಾಸಣೆ ನಡೆಯಲಿದೆ ಎಂದು ಹಾಸನ ಶಂಕರ ಮಠದ ಧರ್ಮಾಧಿಕಾರಿ ಎಂಎಸ್ ಶ್ರೀಕಂಠಯ್ಯನವರು ತಿಳಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿದ ಅವರು, ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದ್ದವರಿಗೆ ಬೆಂಗಳೂರಿನ ಶ್ರೀ ಶಾರದಾ ಮತ್ತು ದಂತ ಚಿಕಿತ್ಸಾಲಯದಲ್ಲಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಲಾಗುವುದು. ಈ ಆಸ್ಪತ್ರೆಯು ಶೃಂಗೇರಿ ಶಂಕರಮಠದ ಅಧೀನ ಸಂಸ್ಥೆಯಾಗಿದ್ದು, ಆಯ್ಕೆಯಾದವರಿಗೆ ಚಿಕಿತ್ಸಾ ವೆಚ್ಚ, ಸಾರಿಗೆ ವ್ಯವಸ್ಥೆ, ಊಟೋಪಚಾರ ಎಲ್ಲವೂ ಶುಲ್ಕರಹಿತವಾಗಿರುತ್ತದೆ ಅಂತ ಹೇಳಿದರು. ಶೃಂಗೇರಿ ಜಗದ್ಗುರು ಭಾರತಿ ತೀರ್ಥ ಮಹಾಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಸುವರ್ಣ ವರ್ಷದ ಹಿನ್ನೆಲೆಯಲ್ಲಿ ಸುವರ್ಣ ಭಾರತಿ ಹೆಸರಿನಲ್ಲಿ ವಿವಿಧ ಸಮಾಜೋಪಯೋಗಿ ಕಾರ್ಯಗಳು ದೇಶದಾದ್ಯಂತ ವರ್ಷಪೂರ್ತಿ ಎಲ್ಲ ಶಾಖಾ ಮಠಗಳಲ್ಲಿಯೂ ಪ್ರದೇಶಾನುಗುಣವಾಗಿ ನಡೆಯಲಿದ್ದು, ಹಾಸನದಲ್ಲಿ ಮೊದಲ ಹಂತದಲ್ಲಿ ಈ ನೇತ್ರ ಚಿಕಿತ್ಸೆಯನ್ನ ಏರ್ಪಡಿಸಲಾಗಿದೆ ಅಂತ ಹೇಳಿದರು.
ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮ ಮಾಡಿದ್ವು. ಅವಾಗ ಸುಮಾರು ಒಂದು 200 ಜನ ಹೊರರೋಗಿಗಳು ಬಂದು ತಪಾಸಣೆ ಮಾಡಿಸ್ಕೊಂಡು ಸುಮಾರು 13 ಜನಕ್ಕೆ ನಾವು ಶಸ್ತ್ರಚಿಕಿತ್ಸೆ ಮಾಡಿದ್ವು. ಎಲ್ಲರೂ ನಮ್ಗೆ ಒಳ್ಳೆಯ ಸೇವೆ ಸಿಕ್ತು ಅಂತ ಅವರೆಲ್ಲರೂ ತುಂಬಾ ಸಂತೋಷದಿಂದ ಹೋಗಿದ್ರು. ಸೊ ಈ ಸರಿ ನಮ್ಮ ಸುವರ್ಣ ಭಾರತಿ ಮಹೋತ್ಸವದ ಅಂಗವಾಗಿ ನಮ್ಮ ಎಲ್ಲ ಶಾಖಾ ಸಂಸ್ಥೆಗಳಲ್ಲಿ ಈ ತರ ಸಾರ್ವಜನಿಕ ಹಿತದೃಷ್ಟಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂತ ಗುರುಗಳ ಆಜ್ಞೆ ಆಗಿದೆ. ಅದರಂತೆ ಆರೋಗ್ಯ ವಿಭಾಗದಲ್ಲೂ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಹಾಗಾಗಿ ಇದು ಹಾಸನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಇದೇ ವರ್ಷದಲ್ಲಿ ನಾವು ಶೃಂಗೇರಿನಲ್ಲೂ ಸಹ ಈ ವರ್ಷ ನಾವು ಅಲ್ಲಿ ಇನ್ನೊಂದು ಹೊಸದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕೂಡ ಪ್ರಾರಂಭ ಆಗಿದೆ. ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಅಲ್ಲೂ ಸಹ ನಾವು ಈಗ ಕಳೆದ 3 ತಿಂಗಳಿಂದ ಪ್ರತಿ ತಿಂಗಳು ಉಚಿತ ನೇತ್ರ ಶಸ್ತ್ರಚಿಕಿತ್ಸೆಯ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಹಮ್ಮಿಕೊಂಡಿದ್ದೀವಿ. ಮತ್ತೆ ಜನಗಳಿಂದ ನಮಗೆ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಶಿಬಿರದ ಉಸ್ತುವಾರಿ ವಹಿಸಿರುವ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ನಿವೃತ್ತ ನಿರ್ದೇಶಕ, ಹಿರಿಯ ನೇತ್ರತಜ್ಞ ಡಾಕ್ಟರ್ ಪಿಎಲ್ ನಟರಾಜ್, ಶ್ರೀ ಶೃಂಗೇರಿ ಮಠದ ವ್ಯವಸ್ಥಾಪಕ ರಾಧಾಕೃಷ್ಣ ಇತರರು ಉಪಸ್ಥಿತರಿದ್ದರು.
ಮಹಿಳೆಯರ ಮೇಲೆ ಲೈಂಗಿಕ ಕುರಿತಂತೆ ಕಾಂಗ್ರೆಸ್, ಜೆಡಿಎಸ್ ಹಾಗೂ ಬಿಜೆಪಿ ಸೇರಿದಂತೆ ಯಾವ ಪಕ್ಷದಲ್ಲಿ ಯಾರೇ ಇದ್ದರೂ ಅವರನ್ನು ಬಂಧಿಸಿ ತಕ್ಕ ಶಿಕ್ಷೆ ವಿಧಿಸಬೇಕೆಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್ ಮತ್ತು ಶಾಸಕ ಎಚ್ಪಿ ಸ್ವರೂಪ್ ಆಗ್ರಹಿಸಿದರು.
ಶಾಸಕ ಎಚ್ಪಿ ಸ್ವರೂಪ್ ಮಾತನಾಡಿ, ಪೆನ್ಡ್ರೈವ್ ವಿಚಾರದಲ್ಲಿ ಕಾಂಗ್ರೆಸ್ಸಿಗರ ಕೈವಾಡ ಇದೆ ಎಂದು ನಮಗೆ ಮೊದಲೇ ಅನುಮಾನ ಇತ್ತು. ಅದಕ್ಕೆ ಪೂರಕವಾಗಿ ದೇವರಾಜೇಗೌಡ ಕೂಡ ಹೇಳಿಕೆ ನೀಡಿದ್ದಾರೆ. ಅನುಮಾನವಿದ್ದ ತನಿಖೆಯಾಗಬೇಕು ಅಂತ ಹೇಳಿದ್ರು.
ಇವತ್ತಿನ ಸಂದರ್ಭದಲ್ಲಿ ನಾವು ಮಾತಾಡಬಾರ್ದು. ಇವತ್ತ ರಾಜಕೀಯೇತರವಾಗಿ ನಾವು ಸೇರ್ಕೊಂಡಿರ್ತಕ್ಕಂಥದ್ದು ಇವತ್ತು ಕೇವಲ ಒಂದು ಪಾರ್ಟಿ ಮತ್ತೊಂದಲ್ಲ, ಅವರ ಅಭಿಮಾನಿಗಳೆಲ್ಲ ಸೇರ್ಕೊಂಡಿದ್ವಿ. ಡೇ ಒನ್ನಿಂದಲೂ ಸಹ ಅನುಮಾನ ಇತ್ತು.
ಇವತ್ತು ದೇವರಾಜೇಗೌಡರು ಸಹ ಆ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. SIT ತನಿಖೆ ನಡೀತಾ ಇದೆ. ಸಮಗ್ರ ಎಲ್ಲ ಆಂಗಲಲ್ಲೂ ಸಹ DK Singh ಅವರ ಬಗ್ಗೆ ನಮಗೆ ವಿಶ್ವಾಸ ಇದೆ. ಅವರು ತನಿಖೆ ಮಾಡಿ, ಸತ್ಯ ಶೋಧನೆ ಮಾಡಿ, ಯಾರ್ಯಾರ ಕಾರಣಕರ್ತರು ಅವ್ರ ಮೇಲೆ ಕ್ರಮ ಜರುಗಿಸ್ತಕ್ಕಂಥದ್ದು, ರಾಜ್ಯ ಜನತೆಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡಲಿ ಅಂತ ಕೇಳ್ಕೊಳ್ತೇನೆ.
ಕುಮಾರಸ್ವಾಮಿ ಅವರಿಗೆ ಮತ್ತೆ ಮೋದಿ ಅವರಿಗೆ
ಅವ್ರು ಹೇಳಿದ್ದಾರೆ, ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಬಿಡೋದು ನಮ್ಮ ಜನಕ್ಕೆ, ರಾಜ್ಯ ಜನತೆಗೆ ಬಿಟ್ಟಿರ್ತಕ್ಕಂಥದ್ದು. ಆ ಆಸಕ್ತಿನೂ ಸಹ ಹೊರ ಹಾಕ್ಬೇಕಲ್ವಾ? ಆ ಕಾರಣಕ್ಕೋಸ್ಕರ ಅದಕ್ಕೋಸ್ಕರ ಹೇಳಿದ್ದು, ಎಲ್ಲ ಆಂಗಲಲ್ಲೂ ಸಹ SIT ಅವರು ತನಿಖೆ ಮಾಡ್ಲಿ, ಸತ್ಯನ ಜನಗಳ ಮುಂದೆ ಇರ್ತಕ್ಕಂಥ ಕೆಲಸ ಮಾಡ್ಲಿ, ಆ ಮೂಲಕ ನೊಂದವರಿಗೆ.
ಕ್ಷೇತ್ರದ ಶಾಸಕ HP Swaroop ಮಾತನಾಡಿ, ಲೈಂಗಿಕ ದೌರ್ಜನ್ಯ ಕುರಿತಂತೆ ತನಿಖೆ ಮಾಡಲಾಗುತ್ತಿದ್ದು ಸತ್ಯಾಸತ್ಯತೆ ಹೊರಬರಲಿದ್ದು ನಾವು ಅಲ್ಲಿಯವರೆಗೂ ಕಾಯಬೇಕಾಗಿದೆ ಅಂತ ಹೇಳಿದರು.
ತನಿಖೆ ಇದೆ, ಈಗಾಗಲೇ ಪೊಲೀಸರು ತನಿಖೆ ಮಾಡ್ತೇವೆ. ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ, ಅಲ್ಲಿ ತನಕ ನಾವು ಕೂಡ ಕಾಯ್ದು
ನಾಲ್ಕು ಜನ ಸಚಿವರು ಟೀಮ್.
ನಾವು ತಮ್ಮ ಮೂಲಕ ನಾವು ಮಾಧ್ಯಮದಲ್ಲಿ ನೋಡಿದ್ರೆ ಅದು ಹೆಚ್ಚು ಏನು ತನಿಖೆ ಮುಖಾಂತರ ಗೊತ್ತಾಗುತ್ತೆ.
ಶಿಕ್ಷೆ ರೇವಣ್ಣ ಸುಖ ಸುಮ್ಮನೆ ಶಿಕ್ಷಿಸಲಾಗಿದೆ.
ಇದು ನಾವು ಕೂಡ ಹಿಂದಿನಿಂದಲೂ ಕೂಡ ನಮ್ಮ ಪಕ್ಷ ಮತ್ತು ನಮ್ಮ
ಲೈಂಗಿಕ ದೌರ್ಜನ್ಯ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನು ಕೂಡಲೇ ಬಂಧಿಸಿ ಅವರಿಗೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ವಕೀಲರಾದ ವಿನಯ್ ಗಾಂಧಿ ಒತ್ತಾಯಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಜಿಲ್ಲೆಯ ಜನಪರ ಚಳವಳಿಯ ಹಾಗೂ ಒಕ್ಕೂಟದ ಸದಸ್ಯರುಗಳು ಮತ್ತು ಪ್ರಗತಿಪರ ಸಂಘಟನೆಗಳು ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಸಾರ್ವಜನಿಕರು ಒಟ್ಟಿಗೆ ಸೇರಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಪ್ರಜ್ವಲ್ ರೇವಣ್ಣ, ಹಾಸನ ಲೋಕಸಭಾ ಸದಸ್ಯರು ಇವರ ವಿರುದ್ಧ ಮಹಿಳೆಯರ ಮೇಲೆ ನಡೆದಿರುವ ಅತ್ಯಾಚಾರ ಎಸಗಿರುವ ಬಗ್ಗೆ ಸಂತ್ರಸ್ತೆಯರು ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿತ್ತು ಹಾಗೂ ಅತ್ಯಾಚಾರದ ವಿಡಿಯೋ ತಾನೇ ಮಾಡಿಕೊಂಡು ಈಗ ಈ ವಿಡಿಯೋವನ್ನ ಎಲ್ಲಾ ಕಡೆಯಲ್ಲೂ ಪ್ರಚಾರವಾಗಿದೆ. ಸಂತ್ರಸ್ತ ಮಹಿಳೆಯರ ಮಾನ ಮರ್ಯಾದೆ ಎಲ್ಲಾ ಕಡೆ ಹರಾಜಾಗಿದೆ ಅಂತ ಹೇಳಿದ್ರು.
ಸಾರ್ವಜನಿಕರು ತಲೆ ತಗ್ಸಕ್ಕಂತ ಪರಿಸ್ಥಿತಿ, ಅದರಲ್ಲೂ ನಮ್ಮ ಜಿಲ್ಲೆಯವರು, ಈ ರಾಜ್ಯ, ಈ ದೇಶದಲ್ಲಿ ಅದು ನಮ್ಮ ಜಿಲ್ಲೆಯವರು ಭಾರಿ ಮುಖಭಂಗ ಆಗ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಏನು ಇವ್ರ ಕುಟುಂಬದವರು, ಏನು ದೇವೇಗೌಡರ ಕುಟುಂಬ, ಏನು HD Kumaraswamy ಅವರು ಮಾಜಿ ಮುಖ್ಯಮಂತ್ರಿಗಳು, ಅವರು ಮೇಲೆ ಬಂದಿರತಕ್ಕಂಥ ಆಪಾದನೆ, ಅವ್ರ ಕುಟುಂಬದವ್ರ ಮೇಲೆ ಬಂದಿರತಕ್ಕಂಥ ಆಪಾದನೆ, ಅವ್ರ ಅಣ್ಣನ ಮೇಲೆ ಬಂದಿರತಕ್ಕಂಥ ಆಪಾದನೆ, ಅವರ ಅಣ್ಣನ ಮಗ ಪ್ರಜ್ವಲ್ ಅವ್ರ ಮೇಲೆ ಬಂದಿರತಕ್ಕಂಥ ಆಪಾದನೆ, ಅವರು ಇವತ್ತಿನವರೆಗೂ ಪ್ರಜ್ವಲ್ನ ಅರೆಸ್ಟ್ ಮಾಡ್ಬೇಕು, ಪ್ರಜ್ವಲ್ ಎಲ್ಲಿದ್ರು ಕರೆಸ್ತೀವಿ ಅನ್ನೋ ಸೊಲ್ಲೆ ಇಲ್ಲ.
ಯಾರು ತಪ್ಪಿಸ್ತಾರೋ ಕ್ರಮ ತಗೊಳ್ಳಿ ಅಂತ ಹೇಳ್ತಾರೆ ವಿನ ಅದ್ ಬಿಟ್ಬಿಟ್ಟು ಫ್ರೆಂಡ್ ಅವರು ಯಾರು ಹಂಚಿದಾರೆ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಇದ್ದಾರ. ಯಾರೇ ಒಬ್ಬ ಕೊಲೆ ಮಾಡಿದ್ರೆ ಕೊಲೆ ಆಪಾದನೆ ಮಾಡ್ದವನಿಗೆ ಶಿಕ್ಷೆ ಹಾಕ್ಬೇಕಂತ ಮೊದ್ಲು ಸಾಕ್ಷಿ ಹೇಳ್ತಕ್ಕಂಥವ್ರನ್ನ ಅವ್ರನ್ನೇ ಫಸ್ಟ್ ಅರೆಸ್ಟ್ ಮಾಡಿ ಅಂತದಲ್ಲ. ಅವರು ಕಾನೂನು ಪ್ರಕಾರವಾಗಿ ಏನು ಅದನ್ನ ಬಂಡೆಯವರು ಹಂಚಿದಾರೋ ಅವ್ರ ಮೇಲೆ ಕಾನೂನು ಪ್ರಕಾರ ಏನ್ ಕ್ರಮ ಆಗ್ಬೇಕೋ ಆಗ್ಲಿ. ಈಗಾಗಲೇ 2 ಜನ ಬಂಧಿಸಿದ್ದಾರೆ, ಉಳಿದವ್ರನ್ನ ಬಂಧಿಸಿ ಎಲ್ಲಿ ಏನು ಅನ್ನೋದನ್ನ ಹೊರ ಬರ್ಲಿ. ಅದ್ ಬಿಟ್ಬಿಟ್ಟು ಇವರು ಬೆಳಿಗ್ಗೆ ಎದ್ರೆ ಸರ್ಕಾರ ಬಿಜೆಪಿ ಅವ್ರನ್ನ ರಕ್ಷಿಸಬೇಕು, JDS ಅನ್ನು ರಕ್ಷಿಸ್ಕೋಬೇಕು. ಆ ದಿಟ್ಟಿನಲ್ಲಿ ಈಗ ದೇವರಾಜೇಗೌಡ ಏನ್ ಹೇಳಿಕೆ ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ನವರೇ ಕಾರಣ ಸರ್ಕಾರ ಬಿದ್ದೋಗುತ್ತೆ ಈಚೆಗೆ ಬಂದ್ರೆ ಅಂತ, ಆ ಒಂದು ಹೇಳಿಕೆಗೆ.
ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದ ಮುನಿಸ್ವಾಮಿ, ಜಿಎನ್ ಸುರೇಶ್, ನಗರಸಭೆ ಮಾಜಿ ಸದಸ್ಯ ಆಲಿಂ ಪಾಷಾ ಇತರರು ಉಪಸ್ಥಿತರಿದ್ದರು.
ಮಾಜಿ ಪ್ರಧಾನಿ HD ದೇವೇಗೌಡರ 92ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿ ಸಿಹಿ ಹಂಚಿದರು.
ಬೇಲೂರು ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್ ಮಾತನಾಡಿ, ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷರಾದ ದೇವರಾಜೇಗೌಡರ 92ನೇ ವರ್ಷದ ಜನ್ಮದಿನವನ್ನು ಆಚರಿಸಿಕೊಳ್ತಿದ್ದಾರೆ ಅಂತ ಹೇಳಿದರು.
ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರ ಆಶೀರ್ವಾದ ಪಡೆಯುತ್ತಾ ಆದಿಚುಂಚನಗಿರಿ ಮಠದ ವಿಘ್ನೇಶ್ವರ ಎಂದು ಭಗವಂತನನ್ನು ಕೂಡ ಇವತ್ತು ನಾವೆಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಹಿರಿಯರು ಎಲ್ಲರೂ ಕೂಡ, ದೇವೇಗೌಡರ ಅಭಿಮಾನಿಗಳೆಲ್ಲರೂ ಸೇರಿ ಇವತ್ತು ಸನ್ಮಾನ್ಯ ನಮ್ಮ ಪರಮ ಪೂಜ್ಯ ಅಪ್ಪಾಜಿಯವರ ಒಂದು ಹುಟ್ಟುಹಬ್ಬವನ್ನು ಕೂಡ 92ನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡ್ಲಿಕ್ಕೆ ಪ್ರತಿ ವರ್ಷದಂತೆ ಸರಳವಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಹಿರಿಯರು ಮತ್ತು ಮಾಜಿ ಶಾಸಕರು ಲಿಂಗೇಶ್ ಅವರು ನಮ್ಮ ಪೂಜ್ಯರಂತ ದೇವೇಗೌಡರ ಅಪ್ಪಾಜಿಯವರ ಬಗ್ಗೆ ಹಲವಾರು ವಿಚಾರಗಳನ್ನು ಕೂಡ ಹೇಳಿದ್ರು. ಅವರ ಏನೋ ಒಂದು ಸರ್ವ ಪಕ್ಷದವರು ಕೂಡ ಅವ್ರಿಗೆ ಏನೋ ಅವರ ಸಲಹೆ ಸೂಚನೆಗಳನ್ನ, ಕಾವೇರಿ ವಿಚಾರ ಇರ್ಬೋದು, ಗಡಿ ವಿಚಾರ ಇರ್ಬೋದು, ಕನ್ನಡ ಪರ ವಿಚಾರಗಳಿರ್ಬೋದು, ಹಲವಾರು ವಿಚಾರಗಳನ್ನ ಕೂಡ ನಮ್ಮ ರಾಷ್ಟ್ರಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಪೂಜ್ಯ ಅಪ್ಪಾಜಿಯವರ ಕೊಡುಗೆ ಎಷ್ಟಿದೆ, ಅವರ ಒಂದು ಸಲಹೆ ಸೂಚನೆ ಕೂಡ ಎಷ್ಟಿದೆ ಅಂತ ಅಪಾರ ಹಲವಾರು ವಿಚಾರ ಕೂಡ ಹೇಳಿದ್ರು. ಈ ನಿಟ್ಟಿನಲ್ಲಿ ಹಾಸನ ಜಿಲ್ಲೆಯಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಭೂಪಟದಲ್ಲೇ ಏನು ಹಾಸನ ಜಿಲ್ಲೆ ಅಂತ ಗುರುತಿಸಲಿಕ್ಕೂ ಕೂಡ ಸನ್ಮಾನ್ಯ ದೇವೇಗೌಡರ ಕಾರಣ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿ ಅವರಿಗೆ ಭಗವಂತ ಆರೋಗ್ಯ ಆಯಸ್ಸು ಕರುಣಿಸ್ಲಿ. ನಮ್ಮ ಇವತ್ತಿನ್ನೂ ಹಲವಾರು ವರ್ಷಗಳವರು ನೂರಾರು ವರ್ಷ ನಮ್ಗೆ ಇದ್ದು ನಮಗೆ ಸಲಹೆ ಸೂಚನೆ ಕೊಡಬೇಕು. ನಮ್ಮ ಪಕ್ಷ ಕೂಡ ಕೊಡುಗೆನೂ ಇದೆ. ನಮ್ಮ ಪಕ್ಷ ಇವತ್ತು JDS ಪಕ್ಷ ಇವತ್ತಿದೆ ಅಂದ್ರೆ ನಮ್ಮ ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿ ಅವರ ಒಂದು ಆಶೀರ್ವಾದ. ಹಾಗಾಗಿ ಇವತ್ತು ನಾವು
ಇದೇ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಎಸ್ ದ್ಯಾವೇಗೌಡರು, ಒಕ್ಕಲಿಗರ ಸಂಘದ ರಾಜ್ಯ ನಿರ್ದೇಶಕ ಸುಮುಖ ರಘು, ಮಾಧ್ಯಮ ವಕ್ತಾರ ಒಂಗಿರಿ ರಘು, ಮುಖಂಡರಾದ ಬಿದಿರೆಕೆರೆ ಜಯರಾಮ್, ಆಲೂರು ತಾಲೂಕು ಅಧ್ಯಕ್ಷ ಮಂಜೇಗೌಡ, ನಗರಸಭೆ ಮಾಜಿ ಅಧ್ಯಕ್ಷ ಎಚ್ಎಸ್ ಅನಿಲ್ ಕುಮಾರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಬಿಆರ್ ಸತ್ಯನಾರಾಯಣ್, ಪ್ರೇಮಮ್ಮ, ದಸ್ತಾಗಿರ್ ಭಾನುಪ್ರಕಾಶ್, HB Gopal ಇತರರು ಭಾಗವಹಿಸಿದ್ದರು.
ವಾಸವಿ ಜಯಂತಿ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ರುಚಿಕರವಾದ ಅನ್ನದಾನ ನೆರವೇರಿಸಲಾಯಿತು.
ನಗರದ ಹಾಸನಾಂಬ ದೇವಿ ರಸ್ತೆ ಗಾಂಧಿ ಬಜಾರ್ ಬಳಿ ಇರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಾಸವಿ ಜಯಂತಿ ಅಂಗವಾಗಿ ಕಳೆದ 3 ದಿನಗಳಿಂದಲೂ ದೇವರಿಗೆ ವಿಶೇಷ ಪೂಜೆಗಳು ಜರುಗಿದ್ದು, ಮೇ 18ರ ಶನಿವಾರದಂದು ಬೆಳಗ್ಗೆ 6 ಗಂಟೆಗೆ ಮಂಗಳವಾದ್ಯ, ಶ್ರೀ ವಾಸವಿ ಸುಪ್ರಭಾತ ಮತ್ತು ಮಹಾಮಂತ್ರ ಪಾರಾಯಣ, ಅಮ್ಮನವರಿಗೆ ಪ್ರಧಾನ ಕಲಶಗಳೊಂದಿಗೆ 102 ಕಲಶಗಳ ಸಹಿತ ಪಂಚಾಮೃತ ಅಭಿಷೇಕ ಜರುಗಿತು. ಇದಾದ ಬಳಿಕ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಿಸಿದರು. ಬೆಳಗ್ಗೆ 10:30ಕ್ಕೆ ವಾಸವಿ ಹೋಮ ಮತ್ತು ದುರ್ಗಾ ಹೋಮ ನಡೆದು ಪೂರ್ಣಾಹುತಿ, ತೊಟ್ಟಿಲು ಪೂಜೆ, ಪಂಚ ಕನ್ನಿಕೆಯರಿಗೆ ಪೂಜೆ ನೆರವೇರಿತು. ಮಧ್ಯಾಹ್ನ 1ಕ್ಕೆ ಅಷ್ಟವಾದನ ಸೇವೆ ನಡೆದ ನಂತರ ಮಹಾಮಂಗಳಾರತಿ ಮಾಡಲಾಯಿತು. ಸಂಜೆ 6ಕ್ಕೆ ಆಕರ್ಷಕ ಸಾಂಸ್ಕೃತಿಕ ಕಲಾ ತಂಡಗಳಿಂದ ಪ್ರದರ್ಶನ ಮತ್ತು ಮೆರವಣಿಗೆ ನಡೆದಿದೆ ಅಂತ ಶ್ರೀ ಕನಿಕಾ ಪರಮೇಶ್ವರಿ ದೇವಸ್ಥಾನ ಅನ್ನ ಸಂತರ್ಪಣೆ ಸಮಿತಿ ಅಧ್ಯಕ್ಷ ರಮೇಶ್ ಮಾಹಿತಿಯನ್ನು ನೀಡಿದರು. ಇದೇ ವೇಳೆ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ವಿಶ್ವನಾಥ್ ಶೆಟ್ಟಿ, ಉಪಾಧ್ಯಕ್ಷ ಎಚ್ ಎ ರಾಮಚಂದ್ರ, ಪ್ರಿಯ ನಾಗೇಂದ್ರ, ಸಪ್ತಗಿರಿ ರಾಜು, ನಾಗಶಂಕರ್, ರಮೇಶ್, ಸ್ವರೂಪ್ ಇತರರು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪ್ರಜ್ವಲ್ ಬಂಧನಕ್ಕೆ ಆಗ್ರಹಿಸಿ ಮೇ 30 ಹಾಸನ ಚಲೋ ಬೃಹತ್ ಸಮಾವೇಶ, ರಾಜ್ಯ ಸಂಘಟನೆಗಳ ಘೋಷಣೆ. ಲೈಂಗಿಕ ಹಗರಣದ ಆರೋಪಿ ಪ್ರಜ್ವಲ್ ರೇವಣ್ಣ ಮೇಲೆ ಕ್ರಮಕ್ಕೆ ತಮ್ಮ ತಕರಾರು ಇಲ್ಲ ಎಂದು ಸ್ಪಷ್ಟಪಡಿಸಿದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ. ಸಕಲೇಶಪುರ ಯಶಸ್ವಿಯಾಗಿ ನಡೆದ ರೈಲ್ವೆ ದುರಂತ ಅಣುಕು ಪ್ರದರ್ಶನ, ಸಾಥ್ ನೀಡಿದ ಜಿಲ್ಲಾಡಳಿತ.